ಆ, ನಮ್ಮಲ್ಲಿ ಒಂದಿಬ್ಬರು ಆ, ಅಭಿವೃದ್ಧಿ ಬಗ್ಗೆ ಆ, ಆ, ಭರತ್ ಶೆಟ್ರು, ಸುನೀಲ್ ಅವರು.
ಅದೇ ನೆಲ್ ನೆಲ್ ನೆಲ್ಲಿ ಕೂತ್ಕೊಳ್ಳಿ.
ನೇ ಅಜೆಂಡಾ ಪ್ರಕಾರ
ನಾನು ನನ್ಗೆ ಗೊತ್ತು,
ಅಧ್ಯಕ್ಷ, ಅಜೆಂಡಾ ಪ್ರಕಾರ ಹೋಗಿ ಸರ್, ಸಿಕ್ಸ್ಟಿ
ಅರವತ್ತೊಂಬತ್ತು ತಾಂಡಲ್ಲ ಅಂದ್ರೆ ನಾನು ಧರಣಿ ಬರ್ತೀನಿ. ಈಗ
ನಾನು ಕೂತ್ಕೊಳ್ಳಿ.
ನೈನ್ ನಮ್ದು ಆಗಿಲ್ಲ.
ಆಯ್ತಪ್ಪ, ನನ್ಗೆ ಗೊತ್ತಿದೆಲ್ಲ, ಕೂತ್ಕೊಳ್ಳಿ.
ಒಂದು ಅವಕಾಶ ಕೊಡ್ರಿ ಅಧ್ಯಕ್ಷ.
ಕೋನ್ ರೆಡ್ಡಿ ಅವರು ಆಯ್ತು, ಗೊತ್ತಿಲ್ಲ. ನೀವು ಒಬ್ಬೊಬ್ಬರಿಗೆ ಸಹಕರಿಸಿದ್ರೆ ಹೇಗೆ? ಪ್ರತಿಯೊಂದಕ್ಕೂ ಆರ್ಗ್ಯುಮೆಂಟ್ ಮಾಡಿದ್ರೆ. ಈಗ ನಿನ್ನೆ ನಾವು ಬಹುಶಃ ಆ, ಅಭಿವೃದ್ಧಿ ಮತ್ತು ಅತಿವೃಷ್ಟಿ ಸಂಬಂಧಿಸಿದ ಚರ್ಚೆ ನಾವು ತೆಕ್ಕೊಂಡಿದ್ದೆವು. ನಿನ್ನೆ ರಾತ್ರಿ ಹನ್ನೆರಡು ಗಂಟೆ ಆದರೂ ಕೂಡ ಒಂದು ಮೂರು ಜನ ಕಾದು ಕೂತ್ಕೊಂಡು ಅವಕಾಶ ಸಿಕ್ಕಲಿಲ್ಲ. ಸೊ ಈ ನಾಲ್ಕು ಜನರಿಗೆ ಅವಕಾಶ ಕೊಟ್ಟು ಮತ್ತೆ ಶಿವಲಿಂಗ ಅವರ ಶಿಕ್ಷಣ ತಗೊಳ್ತೇವೆ ಅದಕ್ಕೆ.
ನೀವು ಅಜೆಂಡಾ ಪ್ರಕಾರ ತಗೋಬೇಕು, ಅಜೆಂಡಾದಲ್ಲದಿಲ್ಲ.
ಆಯ್ತು, ಈಗ ತಮ್ಮ ಮಾತಾಡಿ, ತಮ್ಮ ಇಲ್ಲ, ತಮ್ಮ ಮಾತಾಡಿ.
ಅಲ್ಲ, ರಾತ್ರಿ ಕ್ಲೋಸ್ ಆಗಿದೆ ಅಜೆಂಡಾ. ಯಾಕೆ ಹಿಂಗೆ ನಮ್ಗೆ ಅನ್ಯಾಯ ಮಾಡ್ತೀರಿ ನೀವು? ಹಾ,
ನೀವು ನೋಡಿ, ನೀವು ಮಾತಾಡಿ ಹೋಗ್ತೀರಿ, ಇಲ್ಲಿ ಯಾರು ಇರುವುದಿಲ್ಲ.
ಅಲ್ಲ, ಯಾರು ಮಾತಾಡಿ ಇನ್ನೇನು ಹನ್ನೆರಡು ಗಂಟೆ ತನಕ ಕೂತ್ಕೋತಾರ?
ರಾತ್ರಿ ಇದ್ದವ್ರಿಗೆ ಮಾತಾಡ್ಬೇಕು. ಆಯ್ತು, ಅವ್ರು ಹನ್ನೆರಡು ಗಂಟೆ ತನಕ ಕಾದಿದ್ರು.
ಅಲ್ಲ, ಯಾರು ಇರ್ತಾರೆ ಹೇಳಿ ಹನ್ನೆರಡು ಗಂಟೆ ತನಕ?
ಆಯ್ತು, ಒಂದು ಅರ್ಧ ಗಂಟೆ ಅರ್ಧ ಗಂಟೆಯಲ್ಲಿ ಮುಗಿಸ್ತಾರೆ.
ನನ್ಗೆ ಹತ್ತು ಗಂಟೆ ನಿದ್ದೆ ಬರ್ತವೆ.
ಚರ್ಚೆ ತಕೊಳ್ಳಿ, ಒಬ್ಬರಿಗೊಬ್ಬರು ಸಹಕರಿಸಿ.
ಅಲ್ಲ, ಚರ್ಚೆ ಅಂದ್ರೆ ನಾನು ಹೇಳೋದು ನಿ- ನಿಮ್ಮ ಅಜೆಂಡಾ ಪ್ರಕಾರ ಏನಿದೆ?
ಮಾನ್ಯ ಅಧ್ಯಕ್ಷರೇ,
ಯಾ ಅಜೆಂಡಾ ಪ್ರಕಾರ ಏನಿದೆ ಹೇಳಿ.
ಆಯ್ತು, ಕರೆಕ್ಟ್ ಇದೆ ಅಜೆಂಡಾ.
ನೀವು ಅವರಿಗೆ ಪ್ಲಾಟ್ ಕೊಡ್ತೀನಿ, ಬರೀ ಇದನ್ನೇ ಹಿಡ್ಕೊಂಡು ಕೂತ್ಕೊಂಡ್ರೆ ಹೆಂಗೆ ಇದು?
ನೀವು ಮಾತಾಡಬೇಡಿ, ನೀವ್ ಯಾಕೆ ಮಾತಾಡ್ತೀರಿ? ನೀವ್ ಯಾಕೆ ಮಾತಾಡ್ತೀರಿ?
ಈಗ ಅಜೆಂಡಾ ಪ್ರಕಾರ ತಗೊಳ್ಳಿ.
ನಿನ್ನೆನೂ ಅಜೆಂಡಲ್ಲಿ ಹಿಂಗೆ ಇದ್ದಿದ್ದು, ಅವ್ರು ಇರ್ಲಿಲ್ಲ.
ಆಯ್ತು, ನೀವು
ಅಲ್ಲ, ನಮ್ಮನ್
ಅಜೆಂಡಾ
ಮಾತಾಡಬೇಡಿ.
ನಾಲ್ಕು ದಿವಸ ಆತ ಅವ್ರು ವೇಟ್ ಮಾಡಕತ್ತಿ.
ಅವರು ಏನು ಇದ್ದಿದ್ದು, ನಾವೆಲ್ಲಿ ಹೋಗಿದ್ದು ಬೆಳಿಗ್ಗೆ?
ಆಯ್ತು, ಈಗ ಅರ್ಧ ಗಂಟೆ ಟೈಮ್ ಕೊಡಿ. ತಮ್ಮ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ಅವಕಾಶ ಮಾನ್ಯ ಅಧ್ಯಕ್ಷರೇ ಅವಕಾಶಕ್ಕಾಗಿ ಧನ್ಯವಾದಗಳು.
ಹನ್ನೆರಡು ಗಂಟೆ ತನಕ ಇದ್ರು ನಿನ್ನೆ, ಮಾತಾಡಲಿಕ್ಕೆ ಆಗ್ಲಿಲ್ಲ ಅವ್ರಿಗೆ. ಒಂದು ಐದು ನಿಮಿಷ
ಮಾನ್ಯ ಅಧ್ಯಕ್ಷರೇ, ಅವಕಾಶಕ್ಕಾಗಿ ಧನ್ಯವಾದಗಳು.
ಬಂದು ಬಂದು ಹೋಗ್ತಾರೆ, ಬರ್ತಾರೆ ಇಲ್ಲಿ.
ಇವತ್ತು ಮಾನ್ಯ ಅಧ್ಯಕ್ಷರೇ, ಕಳೆದ ಎರಡು ವಾರದಿಂದ ಸದನದಲ್ಲಿ ನ- ನಮ್ಮ ನಮ್ಮ ಚಿಕ್ಕಮಗಳೂರು ಜಿಲ್ಲೆ, ಹಾಸನ ಜಿಲ್ಲೆ, ಮಡಿಕೇರಿ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆಯ ಮಲೆನಾಡು
ಓಕೆ ತಮ್ಮ ಮಾತಾಡಿ. ಅವನು ಮಾತಾಡಿ, ತಮ್ಮ ಮಾತಾಡಿ, ತಮ್ಮ ಮಾತಾಡಿ.
ನಿಮ್ ಪಾರ್ಟಿಯವರೇ ಮಾತಾಡ್ತಾ ಇರೋದು, ನಿಮ್ ಪಾರ್ಟಿಯವರೇ ಮಾತಾಡ್ತಾ ಇರೋದು.
ಮಾ-
ಈಗ ನೀವು ಕೂತ್ಕೊಳ್ತೀರಾ?
ಮಾ-
ಆಯ್ತು, ನಾನು ಕೊಡ್ದೇ ಇಲ್ಲ ಇವತ್ತು, ಹೋಗಿ.
ಮಾನ್.